ಬಾಸ್.
ಒಂದು ಅದ್ಭುತವಾದ ಮೂವಿ, Darshan ಕೆರಿಯರ್ ಅಲ್ಲೇ ಅದ್ಭುತವಾದ. ಇದುವರೆಗೂ ಸಾರಥಿ ಅಂತಿದ್ದು, ಇದು ರಾಷ್ಟ್ರ ಪ್ರಶಸ್ತಿ ಬರಬೇಕು ಈ ಮೂವಿಗೆ. ಮತ್ತೆ ಇಲ್ಲಿ ಮಾಡಿ ಇಲ್ಲಿ ಮಾಡಿರ್ತಕ್ಕಂತ ಎಲ್ಲಾ ಕಲಾವಿದರು, Aradhana Ramu ಮೊದಲನೇ ಮೂವಿ ಅಂತ ಅನ್ಸೋದೇ ಇಲ್ಲ, ಅವರು ಕೂಡ ರಾಜ್ಯ ಪ್ರಶಸ್ತಿ ಬಂದೇ ಬರುತ್ತೆ. ಮತ್ತೆ Darshan ಅವ್ರಿಗೆ ಈ ಮೂವಿಗೆ ರಾಷ್ಟ್ರ ಪ್ರಶಸ್ತಿ ಬರಬೇಕು. ಈ ಮೂವಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಅಂತಂದ್ರೆ ಈ ದೇಶಕ್ಕೆ ಅವಮಾನ ಇದು, ರೈತರ ಬಗ್ಗೆ. ಮತ್ತೆ ಇವತ್ತು ಕುಲ ಕುಲವೆಂದು ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲವೇನಾದರೂ ಬಲ್ಲಿರ. ನಾವು ಮಾಡೋ ವೃತ್ತಿಯಿಂದ ನಮ್ದು ಜಾತಿ ಆಗುತ್ತೆ ಹೊರತಾಗಿ ನಾವು ಏನಾದ್ರೂ ಅರ್ಜಿ ಹಾಕೊಂಡು ಇದೇ ಜಾತಿಲಿ ಅಂತ ಹುಟ್ಟೋದಿಲ್ಲ. ಆ ಜಾತೀಯತೆಯನ್ನ ಮೀರಿ ಐತೆ ಈ ಸಿನಿಮಾ. Darshan ಅವ್ರಿಗೆ ಅದ್ಭುತವಾಗೈತೆ ಇಡೀ ಕೆರಿಯರ್ ಅಲ್ಲಿ. Darshan ಮೂವಿ ಬೆಸ್ಟ್ film ಇದು, ಅದ್ಭುತವಾದ ಮೂವಿ. Darshan ಗೆ ರಾಷ್ಟ್ರ ಪ್ರಶಸ್ತಿ.
ಯಾರು ಯಾರು ಜಾತಿ ನೋಡಿ ಪ್ರೀತಿ ಮಾಡಬೇಡಿ, ಯಾಕಂದ್ರೆ ನಾವು ಲವ್ ಮಾಡ್ತಾ ಇದೀವಿ. ಹೇಳ್ತೀನಿ, ಯಾರು ಜಾತಿ ನೋಡಿ ಎಲ್ಲ ಪ್ರೀತಿ ಮಾಡಕ್ ಹೋಗ್ಬೇಡಿ. ನಮ್ Dboss ಮಸ್ತ್. ಜೈ Dboss.
ಜೈ Dboss.
ಮೂವಿ ಚೆನ್ನಾಗಿದೆ ಮೇಡಮ್.
ಸೂಪರ್. ಒಂದ್ಸರಿ ನೋಡಿದೀನಿ, ಇನ್ನೊಂದ್ಸರಿ ಮತ್ತೆ ಬರ್ತೀನಿ.
Super super ಆಗಿದೆ film.
Excellent film, Dboss. Thank you so much.
Dboss, Dboss.